ಸಭಿಕರಲ್ಲಿ ಸವಿನಯದ ಪ್ರಾರ್ಥನೆ ಮಾಸ್ತರ.
ಏನಾತ್ರಿಪ್ಪ?
ಯಾಕಪ್ಪ ಅಂತ ಕೇಳಿದ್ರೆ ಕಿಮ್ಮತ್ತು ಕೊಟ್ಟ ಕಿಮ್ಮತ್ತು ತಗೋ ಜಾಗದೊಳಗ.
ಹಾ ಹಾ, ಏನಾಗೈತಿ?
ಏನಾಗೈತಪ್ಪ ಅಂತ ಕೇಳಿದ್ರೆ ಈಕಿಗೆ ಟೀಚರ್ ಅಂದ್ರೆ ಮೈಯೆಲ್ಲ ಉರ್ಕೊಂಡ್ಲಿಕ್ಕಿ.
ಟೀಚರ್ ಅಂದ್ರ ಸುಮಾರನ?
ಹಂಗಿಲ್ಲ.
ಹಾ?
ಈಕಿಗೊಂದ ಸ್ಥಾನದೊಳಗೆ ಇಟ್ಟ ಕಾಸು ನಾವೇನ ನೀ ಟೀಚರ್ ಆಚೆ ಕಡೆ ಬಾ ಚಂದ ಮಾತಾಡಿದಳು.
ನಾ ಸರ್ ಆಕಿ ಟೀಚರ.
ಹಾ.
ಬರಬರಿ ಐತಿ.
ಅಂದಿದ್ದಕ್ಕಾಗಿ ಟೀಚರ್ ಅಂದ್ರ ಅದರ ಅರ್ಥ ಏನ?
ಟೀಚರ್ ಅಂದ್ರ ಅವ್ರು ಶಿಕ್ಷಕಿ.
ಇಲ್ಲ.
ಅಲ್ಲ.
ಮೇಡಮ.
ಅಲ್ಲ, ಒಂದ್ ಮಾತು ಕೇಳು.
ಮೇಡಮ. ಮಾಡಮ್ಮ.
ಏನ್ ಹೇಳಿನಪ್ಪ ಅಂತ ಕೇಳಿದ್ರ, ಇವತ್ತ ಪ್ರಕೃತಿ ಕಲೆ ಅಂದ್ರ ಮಂಗಳ ಚಂಡಿಕಾ ಹುಟ್ಟಾಳ ಅಂದ ಕಾಲಕ್ಕ.
ಏನ? ಏನ್ ಕೇಳಿದ್ದು?
ಕಲೆ ಅಂತೇಳಿ ಒಂದು ನಾಟಕ ಮಾಡೋದಕ್ಕೂ ಕಲೆ ಅಂತಾರ.
ಒಂದ ಹಾಡುದಕ್ಕೂ ಕಲಿಯತ್ತಾರು.
ಆ ಕಲೆದಿಂತ್ರ ಹುಟ್ಟಿದಾಳ ಅಂದ ಬಳಕ.
ಹಾ, ಕಲೆ ಅಂದ್ರ ಏನ?
ಹಾ.
ಹೌದು.
ಕಲೆ ಅಂತಂದ್ರ ಹೆಣ್ಣ ನೊಂಗು ಕೊಡ್ತೇನಿ.
ಹೌದು, ಕೊಟ್ಟು ಹೋದ್ರ ಅವ್ರ.
ಹೆಣ್ಣ ನೊಂಗು ಕೊಟ್ಟ ಕರೆ ಮಂಗಳ ಚಂಡಿಕಾ ಯಾರಿಗ ಹುಟ್ಟಿಲ್ಲ?
ಹಾ ಹಾ.
ಆಕಿನ ಕಲೆ ಅಂತ ಕೊಟ್ಟಿ.
ಹಾ ಹಾ.
ಅಲ್ಲಿ ಪ್ರಕೃತಿದಿಂತ್ರ ಕಲೆ ಅಂತ ತಂದಿದೆ. ಅಲ್ಲಿ ಕಲೆ ಅಂದ್ರೆ ಹೆಣ್ಣ ಮಗಳಂದೆ.
ಹಾ ಹಾ.
ಏನ ಪ್ರಕೃತಿಗೆ ಹುಟ್ಟಿಳು, ಆ ಕೊಡುವಂತ ಹೆಣ್ಣ ಮಗಳಿಗೆ ಹುಟ್ಟಿಳು ಮಂಗಳ ಚಂಡಿಕಾ.
ಹೌದು.
ಈಕೆ ಬಂದಳ ಈಕೆ.
ಎಲ್ಲೋ?
ಏನ 18ರ ಕಲೆ ಅಂದ್ರೆ ಹೆಣ್ಣಂತ ಕೊಡಾಕ್ ಬಂದ.
ಹಾ.
ಅದ ಕಲೆ ಅಂತಂದ್ರ ಪರಮಾತ್ಮ ಅನ್ನೋಂಗ ಬರ್ದಾರ.
ಹೌದು.
ಇದು ಗಂಡ ಹೆಣ್ಣನ ಕಲೆ ಅಂತಂದ್ರೆ ಇತ್ ಗಂಡು ಐತಿ, ಇತ್ ಹೆಣ್ಣು ಐತಿ, ಅದನ್ನ ಕೇಳಿಲ್ಲ.
ಹಾ.
ಪ್ರಕೃತಿ ಕಲೆಯಿಂದ ಹುಟ್ಟಿದಿ. ಕಲೆ ಅಂತಂದ್ರೆ ಏನ? ಯಾವ ಜಾಗದಿಂದ ಹುಟ್ಟಿ ಬಂದ್ಲಕ್ಕಿ?
ಏನ ಪ್ರಕೃತಿದ ಹುಟ್ಲು, ಏನ ಕಲೆಯಿಂದ ಹುಟ್ಲು?
ಅನಂತ್ಲೆ ಮಾಸ್ತರ್ ಬಂದೆವು.
ಏನತ್ತ?
ಏನೋ ಕಲೆ ಅಂದ್ರೆ ಹೆಣ್ಣು ಕೊಟ್ಟನಿ, ಆಗ ಹೆಣ್ಣು ಮಗಳಂದ್ರೆ ಏನ ಮಂಗಳ ಚಂಡಿಕಾ ಹುಟ್ಟಿಳು.
ಹೌದು.
ಒಟ್ಟದ ಏನ ಪ್ರಕೃತಿ ಕಲೆ ಅಂದಿದಿ.
ಹಾ ಹಾ.
ಕಲೆ ಅಂತಂದ್ರೆ ಯಾವ ಜಾಗ ಇದೊಂದು ಹಾಡೋದಕ್ಕೂ ಕಲೆ ಅಂತಾರ.
ಹೌದು.
ಹುಟ್ಟಬೇಕಾದ್ರೆ ಎಲ್ಲಿ ಹುಟ್ಟಿ ಬಂದಳ ಅಂತ ಕೇಳಿನ್ಯ.
ಹೌದು.
ಇನ್ನೊಂದು ಮಾತು ಹೇಳಿದ್ರ ಅವ್ರು.
ಏನತ್ತ?
ಯಾಕಪ್ಪ ಅಂತ ಕೇಳಿದ್ರ, ಇವತ್ತು ನೀವು ಶೂನ್ಯದೊಳಗ ಪರಬ್ರಹ್ಮನ ಇಟ್ಟಿದಿ.
ಏನ? ಹಾ ಹಾ.
ಅದ ಐಕೆ ಮತ್ತೆ ಒಂದೈತಿ.
ಅಂದ್ರ ಅಳಗಾಲ ಆಗೈತತ್ತ. ಹೌದು.
ಪರಬ್ರಹ್ಮಂದ ಅಳಗಾಲ ಆಗೈತಿ.
ಹಾ ಹಾ. ಹಾ ಹಾ.
ಅದನ್ನ ಮುಂದೆ ಚಲನೆ ಮಾಡಿದ ಇವ್ರ ಒಂದ್ ತಗೊಂಡ್ ಬಾ ಪುರಾಣದ.
ಹೌದು. ಹಾ ಹಾ.
ಐಕೆ ಒಂದ್ ಯಾವಕ್ಕೆ ನಿಮ್ಮವ್ವ ಚಲನೆ ಮಾಡಿದಳು.
ಹಾ ಹಾ, ಚಲನೆ ಮಾಡ್ಯಾಳ. ಹಾ ಹಾ.
ಅಲ್ಲಿ ಮುಂದೆ ನೋಡ, ನಮ್ಮ ಅಪ್ಪ ಪರಬ್ರಹ್ಮ ನಿಂತ್ರ ಹಿಂಗ ಶ್ರೇಷ್ಠ ಆಗೈತಿ, ಸದ್ಯ ಭೂಮಿ ತಲೆ ಮೇಲೆ ಹಿಂಗ ನಡುವತ್ತ ಅನ್ನೋಂಗ ನಾ ಪುರಾಣ ಕೊಡ್ತಾನ.
ಹೌದು.
ಈಗ ನೀ ಹೇಳಿದಿ.
ಏನತ್ತ?
ಪ್ರಧಾನ ಪ್ರಕೃತಿ.
ಹಾ ಹಾ.
ಅಂದ್ರೆ ಇದು ಪ್ರಧಾನ ಪ್ರಕೃತಿ ಅಂದ್ರೆ ಗಂಡ ನೋಂಗೈತಿ.
ಹೌದು.
ಯಾಕಂದ್ರೆ ವಿಚಾರ ಮಾಡ.
ಹಾ ಹಾ.
ನೀ ಏನ ಹಾಡಾಕತ್ತಿದ್ಯಲ್ಲ, ಆ ಪ್ರಕೃತಿಗೆ ಪರಮಾತ್ಮ ಇದ್ದಂತ ಅವ ಸೃಷ್ಟಿ ಮಾಡ್ಬೇಕಾರ, ನಿಮ್ಮ ಅವ್ವಾಗ ಸೃಷ್ಟಿ ಮಾಡ್ಬೇಕಾದ್ರೆ ಎಷ್ಟೋ ಮಂದಿ ಶಕ್ತಿಗಳನ್ನ ಹುಟ್ಟಿ ಶಕ್ತಿಗೆ ತತ್ವಜ್ಞಾನ ನೀಡಿದಾಗ, ನಿನ್ನ ಪ್ರಕೃತಿ ಸೃಷ್ಟಿ ಮಾಡಿ ಅನ್ನೋಂಗ ಪುರಾಣದೊಳಗೆ ಬರೆದಿಟ್ಟಿದಾರ.
ಹಾ ಹಾ. ಹೌದು. ನೀಡಿದಾಗ ಬರ್ದಾರ್ಲ.
ಮತ್ ನಿಂದೇನ?
ನಿಂದೇನು ತಿಂಡಿ?
ಹಂಗಿಲ್ಲ.
ಓ.
ವಿಚಾರ ಮಾಡು.
ಹಾ ಹಾ.
ಇವತ್ತು ನಾ ಏನು ಕೇಳೀನಿ?
ಏನ?
ಪ್ರಕೃತಿ ಕಲೆಯಿಂದ ನಕ್ಕಿ ಇವತ್ತು ಪ್ರಕೃತಿನ ಪೂಜೆ ಮಾಡ್ರಿ ಹೆಣ್ಣು ಮಕ್ಕಳಿಗೆ ಏನೋ ಲಾಭ ಆಗತ್ತೋ ಏನೋ ಸುಖ ಆಗತ್ತೋ ಅಂತ ಕೇಳಿನಿ.
ಅದನ್ನ ಯಾಕೆ ಹೇಳಿಲ್ಲ?
ಬರುದಿಲ್ಲ.
ಹಂಗ ಬಂದಳಿ ಕಲೆ ಅಂತ ಅದೊಂದು ವರ್ಣನೆ ಮಾಡಿ ಅದೊಂದು ಬುಕ್ನ್ಯಾಗ ತಗೊಂಡ್ ಬಂದು ಹೆಣ್ಣು ಮಗಳು ಅಂತ ಕೊಡಾಕ ಬಂದಿ.
ಹಾ ಹಾ. ಹೌದಾ?
ಮುಂದಿನ ಸಂದಿಗೆ ಮಂಗಳ ಚಂಡಿಕಾಕೆ ಹೆಣ್ಣು ಮಗಳಿಂದ ಹುಟ್ಟಿರ್ಬೇಕು ಮತ್ತ.
ಹೌದು.
ಎಲ್ಲಾರ ಮುಂದಿನ ಯಾವ್ಯಾರ ಟೇಜಿನ ಒಳಗ ನಿನ್ನ ಪ್ರಕೃತಿ ಕಲೆ ಅಂದ್ರೆ ಒಟ್ಟ ಬಿಡಂಗಿಲ್ಲ ರಾಮಚಂದ್ರ ಮಾಸ್ತರ್ ಮತ್ ನಿನ್ನ.
ಹಾ ಹಾ. ಹೌದು.
ಯಾಕಂದ್ರೆ ಮೊದಲು ನೇರವಾಗಿ ಅರ್ಥ ಮಾಡಿ ಹಾಡ ಬರ್ಯಾಕ ಕಲಿ.
ಹಾ ಹಾ.
ಆಬಕ ಮುಂದ ಅದನ್ನ ಮಾತಾಡಕ್ ಕಲಿ.
ಕಲಿ.
ಅಲ್ಲಿ ಏನ್ ಹಿಡಿತೇವೋ ಅದಕ್ಕೊಂದು ಉದಾಹರಣೆ ತಂದೆ ಅಂತ ತಿಳ್ಕೊ.
ಆಕೆ ಗುಡಿ ಎಲ್ಲಿ ಐತಿ?
ಹಾ, ಆ ಸುದ್ದಿನ ಬ್ಯಾರೆ ಐತಿ.
ಇಲ್ಲಿ ಇಲ್ಲಿ
ಹೌದು.
ಇನ್ನೊಂದು ಮಾತ
ಗೋರ್ಸಾಳದಾಗ.
ಹಾ ಹಾ.
ಯಾಕಪ್ಪ ಅಂತ ಕೇಳಿದ್ರ, ನಾವೇನ್ ಹೇಳಿದ್ವು, ಸೂರ್ಯ ಇಲ್ಲ ಚಂದ್ರ ಇಲ್ಲ ಏನೇನು ಇಲ್ಲದ ಟೈಮ್ದೊಳಗ ಅಲ್ಲಿ ನಮ್ಮ ಅಪ್ಪ ಭಗವಾನ ಸದಾಶಿವ ಇದ್ದ.
ಯಾಕ್ರಿಪ್ಪ? ಹಾ. ಇದ್ದ.
ಅದ ಒಂದು ನೋಡಿ, ಈಗ ಆದಿ ಸೃಷ್ಟಿ ಪಾಮಲದಿನ್ನಿ ಅಂತಕ್ಕಂಥ ಒಂದು ಗ್ರಾಮ ರೆಡಿ ಆಗ್ಬೇಕಾರ, ಅಲ್ಲಿ ಒಂದು ಆದಿ ಸೃಷ್ಟಿ ತಯಾರಾಗ್ಬೇಕಾರ ಅಲ್ಲಿ ಇದು ವಿದ್ವಾಂಸರು ಈಶ್ವರ ಅಂತ ಕರೆದ್ರು.
ಹಾ ಹಾ. ಹೌದು. ಕರೆದ್ರು.
ಅಲ್ಲಿ ನಮ್ಮ ಅಪ್ಪನಿಂತ್ರ ಆದಿ ಸೃಷ್ಟಿ ರೆಡಿ ಆಗೈತಿ.
ಆಗೈತಿ.
ಹಂಗ ನಿಮ್ಮ ಅವ್ವ ನಿಂತ್ರ ಏನ ರೆಡಿ ಆಗೈತಿ?
ಹಾ ಹಾ.
ಮುಂದಿನ ಸಂದಿಗೆ ಬಾ ಚಂದ ಪುರಾಣ ಕೊಡಾಕಿನ ಒಟ್ಟ ಒಂದ್ ಲೈನ್ ಕಚ್ಚ ಹಾಡ ಹಾಡ ಕಲ್ಕೋ.
ಹಾ ಹಾ. ಹೌದು.
ಶೂನ್ಯದೊಳಗೆ ಇಟ್ಟಿ ಸೃಷ್ಟಿ ನಿಂತ್ರ ಏನ್ ತಯಾರು ಮಾಡಿದಿ? ನಿಮ್ಮ ಅವ್ವ ನಿಂತ್ರ ಸೃಷ್ಟಿ ಏನಾತೆ?
ಏನಾತ?
ಹಂಗ ಬಂದ ಈಕೆ ಹಾಡ್ತಾನಂತ ಜಿಗದಾಡಿ ಹಂಗ ಬ್ರಹ್ಮಾಂಡಕ ಬಂದ ಈಕಿ.
ಹೌದು.
ಅಲ್ಲ, ಲಕ್ಷ್ಮಿ ಹಂದ ಎತ್ತಂತ ಅದು ಇವತ್ತ ಕೂಡ್ದಂತ ಒಂದ್ ಬ್ರಹ್ಮಾಂಡ ರೆಡಿ ಮಾಡಿ ಅಟ್ಲ ಅಂತ.
ಹಾ ಹಾ. ಮತ್ತ ಲಕ್ಷ್ಮಿ ಅಲ್ಲ.
ಹಂಗಲ್ಲ ಗೊಬ್ಬ ಗುಡ್ರಿ, ಹೆಣ್ಣ ಗಂಡ ಹಾಡ್ಕಿ ಮುದುಕ್ಯಾರಾಗಾಕ ಬಂದ್ರಿ.
ಹಾ ಹಾ.
ಒಂದ್ ಲೈನ್ ಬೆದ್ದ ಹಾಡ್ಕಿ ಮಾಡಾಕ ಕಲ್ಕೋರಿ.
ಹಂಗಲ್ಲ ಮಾಸ್ತರ, ನಾವು ಸೃಷ್ಟಿ ಮಾಡಿದ ಬ್ರಹ್ಮಾಂಡ ಆತು, ಇವ್ರು ಸೃಷ್ಟಿ ಮಾಡಿದ ಲಕ್ಷ್ಮಿ ಅಂಡ ಆಗಿಬೇಕಿತ್ತಲ್ಲ, ಮತ್ತ ಬ್ರಹ್ಮಾಂಡ ಯಾಕೆ ಆತದ?
ಹಾ,
ಹಾ, ಮತ್
ಹಂಗಿಲ್ಲ,
ಹಾ
ಹೌದು.
ಮೊದಲು ವಿಚಾರ ಮಾಡ.
ಹಾ.
ಈಗ ಏನಾತಿ, ಶೂನ್ಯದೊಳಗ ಪ್ರಧಾನ ಪ್ರಕೃತಿ ನಿಟ್ಟೆ ಆಕಿಲಿಂತ್ರ ಮುಂದೆ ಏನು ಸೃಷ್ಟಿ ಆತ?
ಹೌದು. ಏನಾತ?
ಹಂಗ ಒಟ್ಟಂಗ ಆಂಡ ಏನ್ ಸೀತೈತಿ ಅದನ್ನ ಆಡುದು. ಇವ್ ಬಂದ ಮಾಸ್ತರ್ ಇವ್ ನಾ ಇದನ್ನ ಮಾತಾಡಿದೇನೆ ಅನ್ಕೊಂತ ಇಲ್ಲೊಂದು ಮಾತು ಹೇಳಿದ್ರಿ ಅವ್ರು.
ಆಹಾ. ಹಾ ಹಾ. ಏನತ್ತ? ಹಾ. ಏನತ್ತ?
ಈಗ ತಾಯಿ ಇದ್ದಂತಕ್ಕೆ 9 ತಿಂಗಳು 9 ದಿನ ಜೋಪಾನ ಜತ್ನ ಮಾಡಿ ಇವತ್ತೊಂದು ಹೆಣ್ಣು ಮಗಗ ಜೀವ ಕೊಟ್ಟಂತಕ್ಕೆ ತಾಯಿ ಅಂದಿ.
ಹಾ ಹಾ. ಹಾ ಹಾ. ಹೌದು.
ನಿಮ್ಮವ್ವ ಜೀವ ಕೊಟ್ಟ ಅನ್ನೋಂಗ ಯಾವ ಪುರಾಣದೊಳಗ ಬರ್ದೈತಿ? ಸಂಶಯ ಇದ್ರ ಕಮಿಟಿ ಅವ್ರ ಕೈಯಾಗ ಕೊಡ.
ಹೌದು.
ಒಟ್ಟ ನಾ ಹೇಳ್ತಾನ, ತಂದೆ ತಾಯಿ ಇದ್ದಂತವ್ರ ಮಗಗ ಜೀವ ಕೊಟ್ಟಿಲ್ಲ.
ಹೆಂಗ? ಕೊಟ್ಟಿಲ್ಲ.
ನಿಮ್ಮ ತಾಯಿ ಇದ್ದಂತ 18 ಪುರಾಣದಾಗ ಜೀವ ಕೊಟ್ಟಿಲ್ಲ ಅನ್ನೋ ಹಂಗ ಬರ್ದಿಟ್ಟಿದಾರ.
ಹೌದು.
ಅದು ಹೆಂಗಪ್ಪ ಅಂತ ಕೇಳಿದ್ರ, ಗಂಡ ಹೆಂಡತಿ ಸಂಭೋಗ ಮಾಡಿ 3 ತಿಂಗಳ ಅಟ್ಟ ಒಂದು ಪಿಂಡ ಒಂದು ಮುದ್ದಿ ಆಕಾರ ಇರ್ತದ ಅದ.
ಹೆಂಗ? ಇರ್ತೈತಿ.
ಅದಕ್ಕೆ ಜೀವ ಕೊಟ್ಟವ ಬ್ಯಾರೆದವ್ ನಿಮ್ಮ ಮಾವದ ನೋಡು.
ಆ ಮಣಿಮಾವ.
ಅಂದ್ರ 3 ತಿಂಗಳ ಆದ ಬಳಿಕ ನಿಮ್ಮ ಅವ್ವನ ಹೊಟ್ಟಿ ಒಳಗ ಕೂಸು ಉಳ್ಕಂಗಿಲ್ಲ, ಒಂದು ಪಿಂಡ ಅಂತಕ್ಕಂಥದ್ದು ಅಟ್ಟ ತಯಾರು ಮಾಡಿಬಿಟ್ಟಿದಾಳ ನಿಮ್ಮ ಅವ್ವ.
ಹಾ. ಹೌದು. ಹೊಡ್ಯಾ!
ಅದ 3 ತಿಂಗಳ ಆದ ಬಳಿಕ ನೀವು ಒಳಗ ಜೀವಾತ್ಮ ಆತ್ಮ ಬಂದು ಸೇರಿದಾಗ
ಹಾ ಹಾ. ಮಾಮ ಬಂದು ಸೇರಿದಾಗ
ಅಲ್ಲಿ ಉಲ್ಕಾಕತ್ತಿ ಇಲ್ಲಿ ಉಲ್ಕಾಕತ್ತಿ ಅಂತೇಳಿ ಹೆಣ್ಮಕ್ಳಿಗೆ ಸದ್ಯ ಯಾರು ಭೂಮಿ ತಲೆ ಮೇಲೆ ಸದ್ಯ ನಡ್ದದ.
ನಡ್ದೈತ್ಲೆ.
ಅದ ಜೀವ ನಿಮ್ಮವ್ ಕೊಟ್ಟಿಲ್ಲ, ನಿಮ್ಮವ್ ಸಂರಕ್ಷಣೆ ಮಾಡಿಲ್ಲ.
ಇಲ್ಲ ಇಲ್ಲ, ಮಾಡಿಲ್ಲ.
ಯಾಕಂದ್ರ ವಿಚಾರ ಮಾಡ ಮಾಸ್ತರ.
ಹೌದು.
ಅದಕ್ಕೆ 3 ತಿಂಗಳಾದ ಅಣಿಯಲ್ಲಿ ಆತ್ಮ ಬಂದು ಸೇರಿದಾಗ ಅದಕ್ಕೆ ಅವಾಗ ಜೀವನ ತಕ್ಕಂತದ ಬಂದತಿ.
ಹಾ ಹಾ. ಬಂದೈತ್ಲೆ.
ಅವಾಗ ನಿಮ್ಮ ತಾಯಿಗೂ ಕೊಟ್ಟಿಲ್ಲ. ಇದು ಶಿವಪುರಾಣದೊಳಗೆ ಹಿಂಗ ಬರ್ದಿಟ್ಟಿದ್ದಾರೆ.
ಹಾ ಹಾ. ಹೌದು. ಏನತ್ತ?
ಇನ್ನೊಂದು ಮಾತ ಯಾಕಪ್ಪ ಅಂತ ಹೇಳಿದ್ರ, ಇವತ್ತು ನಾವೇನ್ ಹೇಳಿದ್ವು, ಇವತ್ತ ಪ್ರಧಾನ ಪ್ರಕೃತಿನ ಇಟ್ಕೊಂಡು ಬಂದಿದಿ, ಮುಂದ ಹಾಕಿಲಿಂದ್ರ ಒಂದು ಸೃಷ್ಟಿ ಆಗಿರ್ಬೇಕು.
ಹೆಂಗ? ಯಾಕ್ರಿಪ್ಪ? ಏನ? ಹೌದು. ಹಾ
ಮುಂದಕ್ಕಿಲಿಂತ್ರ ಒಂದ್ ಏನಾರ ಚಲನೆ ಇರ್ಬೇಕು.
ಸ್ಥಿತಿ ಆಗಿರ್ಬೇಕು, ಆಕಿಂದ ಲಯ ಆಗಿರ್ಬೇಕು.
ಇವು ಬಂದು ಬ್ರಹ್ಮವರ್ತಕ ಪುರಾಣದಾಗ ಪ್ರ ಅಂದ್ರ ಪ್ರಥಮ, ಕೃತಿ ಅಂದ್ರ ಸೃಷ್ಟಿಗೆ, ಸರ್ವ ಸೃಷ್ಟಿಗೆ ಪ್ರಥಮ, ಅದಕ್ಕೆ ಪ್ರಕೃತಿ ಅಂತ.
ಏನತ್ತ? ಹೌದು.
ಇದ ರಾಮಚಂದ್ರ ಒಡರಟ್ಟಿ ಬೆಟ್ಟಿ ಮಟ್ಟ ಸಂಗೀತನ ಊರಿಗೆ ಓಡಾಕತ್ತೀವು.
ಹಾ ಹಾ ಹಿಂಗ ಉಲ್ಟಾ ಪಲ್ಟಾ ಆಗಿತ್ತಾರ.
ಹಂಗ ಬ್ಯಾಡ ದಗದ.
ಹಾ.
ನೇಟ್ಲೆ ನಿಮ್ಮ ಅವ್ವನ ಹಿಡಿದಿ ಅಕ್ಕಿಲಿಂತ್ರ ತಯಾರು ಮಾಡ.
ಅದಕ್ಕೆ ಹೇಳ್ತೀನಿ ಮಾಸ್ತರ್ ನಾನು, ದೋಸ್ ಮರಿಬ್ಯಾಡ್ರು, ಕೂಸ್ ಫೇಲ್ ಆಕೈತಿ ಅಂತ ಹೇಳ್ತೀನಿ.
ಹೆಂಗ?
ನಾವು ಸಿಜ್ರಿ ಮಾಡಿ ಸರ್ಕಾರದ ದವಾಖಾನೆ ಹೋಗೋ ನಮ್ಗೆ ಆಯಾಗ ಗಾಡಿ ಬರುವಾತಿ ಇಲ್ಲಿ.
ಹಿಂಗಾಗೈತನ?
ಹೌದು.
ಹೌದವ್ರು.
ಅದಕ್ಕೆ ವಿಚಾರ ಮಾಡು.
ಹಾ ಹಾ.
ಯಾಕಪ್ಪ ಅಂತಕ್ಕಂಥದ ಇವತ್ತು ನೋಡು, ನಮ್ಮಪ್ಪ ಬ್ರಹ್ಮದೇವರ ಸೃಷ್ಟಿ ಮಾಡಿದ 4 ವೇದಗಳು 21 ಸೋಮಗಳ ಸೃಷ್ಟಿ ಅದು.
ಯಾಕ? ಹೆಂಗ? ಮಾಡ್ಯಾನ್ಲ. ಹಾ ಹಾ.
ಅಲ್ಲಿ ನಿಮ್ಮ ಅವ್ವನಂಕ್ರಿ ಮೊದಲ ಬಿಡ ಇಲ್ಲ.
ಹಾ ಹಾ ಕೂಣಿಲ್ಲ.
ಯಾಕಂದ್ರ ಹಂಗ ನಿಮ್ಮ ಅವ್ವನು ಏನ ಸೃಷ್ಟಿ ಆಗಿದಾವ.
ಹಾ ಹಾ.
ಈಗ ನಾನು ಹೆಂಗ 4 ವೇದಗಳು 21 ಸೋಮಗಳ ನಮ್ಮಪ್ಪ ಬ್ರಹ್ಮದೇವ್ರ ನಿಂತ್ರ ಸೃಷ್ಟಿ ಆಗಿದಾವ.
ಹಾ ಹಾ. ಆಗ್ಯಾವಲ್ಲ.
ಹಂಗ ನಿಮ್ಮ ಅವ್ವ ನಿಂತ್ರ ಏನ ಸೃಷ್ಟಿ ಆಗ್ಯಾವು?
ಆಗ್ಯಾವು.
ಮುಂದಿನ ಸಂಧಿಗೆ ಸರಳ ಹೇಳಬೇಕು.
ಹೇಳ್ಬೇಕಲ್ಲ.
ಯಾಕಪ್ಪ ಅಂತಂದ್ರ ಈಗ ಇನ್ನೊಂದು ಮಾತು ಹೇಳಿದ್ರ ಅವ್ರು, ಗಣಪತಿದ ಪೂಜೆ ಆಗಬೇಕಾರ ಇದು 5 ದಿನಕ್ಕಾತಿ, 15 ದಿನಕ್ಕಾತಿ, 21 ದಿನಕ್ಕಾತಿ.
ಯಾಕ? ಏನತ್ತ? ಹಾ ಹಾ. ಹಾ ಹಾ. 11 ದಿವ್ಸಕ್ಕಾತು.
ಒಟ್ಟ ನಮ್ಮ ಅಪ್ಪನ 18 ಪುರಾಣದಾಗ ಹೆಂಗಂದ್ರ ಮೊದಲ ಪೂಜೆ ಆದವ ನಮ್ಮ ಅಪ್ಪದಾನ.
ನಮ್ಮ ಅಪ್ಪದನ್ಲ.
ಆ ನೀರಾಗ ಹೋಗಿದ್ರು ಮೊದಲ ಅವ್ನು ನೋಡಿ, ಈಗ ವರ್ಷಕ್ಕೊಮ್ಮೆ ಬಂದಾನಂದ್ರು ಈ ಕಲಿಯುಗದಾಗ ಪೂಜೆ ಆಗತ್ತಾನಂದ್ರ ಇದೇ ನಮ್ಮ ಅಪ್ಪನ ಮೊದಲ ಶಾಶ್ವತವಾದ ಪೂಜೆ ಇತ್ತು ಅನ್ನೋಂಗ ಪುರಾಣದೊಳಗ ಬರ್ದಾರ.
ಹೌದು ಹೌದು.
5 ದಿವಸ ಬರ್ತಾಕ್ರಿ ಮಾಪನ ಹವಾ ಹೆಂಗಿರ್ತದ?
ಹಂಗಿಲ್ಲ, 5 ದಿನ, 15 ದಿನ, 21 ದಿನ ಹಂಗ ವರ್ಷಾನ ಗಂಟ್ಲೆ ಇಟ್ಕೋ ಗಣಪನು ಅದಾನ.
ಹಾ
ಇರ್ತಾನ ಕರಿ ಅವನ್ ಹವಾ ಎಂತದ.
ಮೊದಲು ನೋಡ 18 ಪುರಾಣದೊಳಗೆ ಸದ್ಯ ಹೆಂಗ ಆನಿ ಮುಖದ ಗಣಪ ಐತಲ್ಲ, ಹಿಂದಾರು 18 ಪುರಾಣದಾಗ ಮೊದಲು ಪೂಜೆ ಆಗಿದ್ದ ನಮ್ಮ ಅಪ್ಪಂದ ಐತಿ.
ಹಾ ಹಾ.
ಸದ್ಯ ಕಲಿಯುಗದಾಗ ನಮ್ಮ ಅಪ್ಪಂದ ಪೂಜೆ ಆಗೈತಿ.
ಹಾ ನಡ್ದೈತಿ.
ಇದು ಅಪ್ಪ ಹುಟ್ಟಿದ ಮಗಂದ ಪೂಜೆ ನಡೆದ ಅಂತಕ್ಕಂಥದ್ದು ಮಾತು ನಾ ಹೇಳಿನಿ.
ಹೌದು.
ಹಂಗ ಏನಾರ ನಿಮ್ಮ ಅವ್ವಂದಲ್ಲಿ ಹೇಳಿದ್ದೆ ಬೇಟ ಅಂದ್ರ ಮಗ ಅನ್ನೋಂಗ ಬರ್ದಾರು, ಅಲ್ಲಿ ಬೇಟ ಐತಿ ಅಂದ್ರ ಪ್ರೀತಿಲಿಂದ್ರ ಗಣಪತಿನ ನಿಮ್ಮ ಹೆಣ್ಣು ಮಕ್ಕಳು ನೋಡ್ಯಾರು, ನಿಮ್ಮ ಪಾರ್ವತಾದೇವಿ ಬಂದ್ ನೋಡ್ಯಾಳು, ಅದಕ್ಕದ ನಿಮ್ಮ ಅವ್ವನ ಮಗ ಅಲ್ಲ ಅಂತಕ್ಕಂಥ ಮಾತೇನಿ.
ಹಾ ಹಾ. ಹಾ ಹಾ. ಕರ್ದಾಳು. ಹೌದು.
ಅದಕ್ಕೆ ಬಂದ್ ಏನಿಲ್ಲ ಬೇಟ ಅನ್ನೋದು ನಮಗಿಲ್ರಿ, ಅವ್ರ ಮಗ ಅನ್ನೋಂಗ್ ಕೊಡ್ಲಿ.
ಹ್ಞೂ ರೀ. ಹೌದು ಹೌದು.
ಮತ್ ನೀನ ಹೇಳಿದಲ್ಲ ಗೌರಿಯ ನೋಟ ಗಗನದ ಬೇಟ ಅಂತೇಳಿ ಹೇಳ್ದವ ನೀನ, ಮತ್ ಹಿಂಗ್ಯಾಕ ಹಂಗಲ್ಲ ವಿಚಾರ ಮಾಡ.
ನೀವ. ಹಾ ಹಾ ಹಂಗಲ್ಲ. ಹಾ ಹಾ.
ಬೇಟ ಅಂದ್ರ ಈಗ ನೋಡ್ ನಮ್ಮ ಅವ್ವನ ಮಗ ಅಂದೆ, ನಿಮ್ಮ ಅವ್ವನ ಮಗ ಅಲ್ಲ ಅನ್ನೋಂಗ ನಾ ಹೇಳಿನಿ.
ಹಾ ಹಾ. ಹೌದು.
ಮಗ ಅನ್ನೋಂಗಿದ್ರ ತಗೊಂಡ್ ಬಂದ ಕಮಿಟಿ ಅವ್ರ ಕೈಯಾಗ ಪುರಾಣ ಕೊಡಂದ ಕಾಲಕ್ಕ ನಮಗಿಲ್ರಿ ಮಗ ಅನ್ನೋಂಗ ಅವ್ರ ಕೊಡ್ರಿ.
ಹಾ ಹಾ. ಹೌದು, ನಾವ್ಯಾಕೆ ಕೊಡ್ನು?
ಈಕೆ ದಗದ್ ಉಲ್ಟಾ ಪಲ್ಟಿ ನಡ್ದತಿ ಈಗ.
ಹೌದು.
ಅಂದ್ರ ಕಳೆ ಕಬ್ನ್ಯಾಗ ಹಚ್ಚಾರ ಕರೆ ನಾ ಗೊಂಜಾಳದಾಗ ಹೊಕ್ಕ ನನ್ನ ಆಕಿಗೆ.
ನಾವ್ಯಾಕೆ ಬಿಡ್ನು?
ಹಂಗಲ್ಲ ವಿಚಾರ ಮಾಡ.
ಹಾ ಹಾ.
ಇವತ್ತ ನಿಮ್ಮ ಅವ್ವಂದ ಏನು ಕುಡ್ಸಾಲಿಲ್ದ ನಾವು ಹಾಡ ಆಡಿದ್ವು.
ಹೌದು.
ಈಗ ನೀ ಸೃಷ್ಟಿ ಮಾಡ್ಬೇಕಾರ ಈಗ ಏನ ಮಾತಾಡಕತ್ತಿದ್ಯಲ್ಲ, ಇದು ನಮ್ಮ ಅಪ್ಪ ಪರಮಾತ್ಮ ತತ್ವ ಜ್ಞಾನ ನೀಡಿದಾಗ ನಿಮ್ಮ ಅವ್ವ ಪ್ರಕೃತಿ ಸೃಷ್ಟಿ ಮಾಡಿ ಅನ್ನೋಂಗ ಪುರಾಣದೊಳಗ ಬರ್ದಿಟ್ಟಿದಾರ.
ಹಾ ಹಾ. ಹೌದು. ಹೌದು.
ಹಂಗ ಬೇಕಾರ ನನ್ನ ಹಾಡಿನೊಳಗ ನಿಮ್ಮವ್ವ ಏನಾರ ಟಿಮ್ ಟಿಮ್ ಇತ್ತು ಹಿಡಿ, ಎದಕ್ಕಂತಾರ ಹೆಣ್ಣ ಗಂಡ ಹಾಡಿಕೆ
ಹಾ ಹಾ ಬಂದ ಹಿಡಿ. ಇರ್ಲಿಕ್ಕರ ಹೊಳ್ಳಿ ಮಣಿಗ್ ನಡಿ.
ಹೆಂಗೈತಮ್ಮ ನೋಡು.
ಹೌದು.
ನಿನ್ನ ಇದು ನೋಡಿ ಕ್ಯಾಲಿ ಅಂದ ಸರದೋಡಿ ಕಲಾವಂತರ ಚಾನ್ಸ್ ಕೊಡುನ.
ಅಂದು ಒಳ್ಳೆ ಕೊಡ್ಲ.
ಇದಕ್ಕೆ ಬಂದು ಏನು ಮಾತಾಡ್ತಾರ, ಏನ್ ಹಾಡ್ತಾರ ನೋಡಂತಮ್ಮ.
ಹೆಂಗ ಹೆಂಗ ಹಾಡ್ತಾರ? ಹೌದು.
ಬಾ ಸುರೇಶ್ ರಾಜಾಪುರ ಅವರೇ.
Hello hello.